ಆ ಹೊಸ್ಕೆರಳ್ಳಿ ಜಂಕ್ಷನ್ ಬ್ರಿಡ್ಜು ಭಾಳ ದಿನದಿಂದ ಪೆಂಡಿಂಗ್ ಇತ್ತು ನಮ್ಮ ಸರ್ಕಾರ ಇದ್ದಾಗ ಇದನ್ನು ಪ್ರಾರಂಭ ಮಾಡಿ ಟೆಂಡರ್ ಕರೆದು ಪ್ರಾರಂಭ ಮಾಡಿ ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟ್ ಕೆಲಸನೂ ಮುಗಿದೋಗಿತ್ತು ಈ ಸರ್ಕಾರ ಬಂದಮೇಲೆ ಅದಕ್ಕೆ ಹಣ ಬಿಡುಗಡೆ ಮಾಡಲಿಲ್ಲ ಆ ಕಾಂಟ್ರಾಕ್ಟ್ರಿಗೆ ನಾವು ಐವತ್ತು ಸರಿ ಫೋನ್ ಮಾಡಿದ್ರು ದುಡ್ಡು ಬಿಡುಗಡೆ ಮಾಡಿ ಕೆಲಸ ಮಾಡ್ತೀನಿ ಅಂತ ಅದಾದಮೇಲೆ ಈಗ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಕಾರ್ಯಕ್ರಮನೂ ಕೂಡ ಇಲ್ಲಿ ಬಿ ಎಸ್ ಕಾಲೇಜಲ್ಲಿದೆ ಅದಕ್ಕೋಸ್ಕರ ಸರ್ಕಾರದ ಮೇಲೆ ಕಮಿಷನರ್ ಮೇಲೆ ಒತ್ತಡ ಹಾಕಿದ್ರಿ ಬೇಗ ಇವತ್ತು ಇದನ್ನು ಉದ್ಘಾಟನೆ ಮಾಡಿ ಬಿಡಬೇಕು ಅಷ್ಟೇ ಆದರೂ ಆಗಿಲ್ಲ ಇನ್ನೂ ಮೋಸ್ಟ್ಲಿ ನನಗನಿಸ್ತೈತೆ ಇನ್ನೂ ಒಂದು ಹತ್ತು ಹದಿನೈದು ದಿನ ಟೈಮ್ ಬೇಕಾಗ್ತೈತೆ ಆಲ್ಮೋಸ್ಟ್ ಅದು ಕೆಲಸ ಆಗಿದೆ ಇಲ್ಲಿ ಕೊಟ್ಟಿದ್ರೆ ಇದು ಒಂದು ವರ್ಷದಿಂದಲೇ ಈ ಒಂದು ಕಾಮಗಾರಿ ಪೂರ್ಣ ಆಗಿ ಜನ ಓಡಾಡಬೇಕಾಗಿತ್ತು ಒಂದು ವರ್ಷದಿಂದ ಅವನಿಗೆ ಹಣ ಕೊಡದೆ ಕಾಮಗಾರಿ ಪೆಂಡಿಂಗ್ ಆಗಿದೆ ಇವತ್ತು ನಾನು ಮುನರತ್ನಂ ಅವರು ಮುನರತ್ನಂ ಅವ್ರಿಗೂ ಬರ್ತದೆ ಈ ಈ ಭಾಗದ ಅವರು ಕೂಡ ಎಮ್ ಎಲ್ ಎ ಇವತ್ತು ಇನ್ಸ್ಪೆಕ್ಟ್ ಮಾಡಿದ್ದೀರಿ ಆಲ್ಮೋಸ್ಟ್ ಆಲ್ ಎಲ್ಲ ಕಂಪ್ಲೀಟ್ ಆಗಿದೆ ಇದೊಂದು ವಾರ ಅಥವಾ ಹದಿನೈದು ದಿನದಲ್ಲಿ ಇದು ಪೂರ್ಣ ಭಾಳ ದಿನಗಳ ಪೆಂಡಿಂಗ್ ಇದ್ದಿದ್ದು ಪೂರ್ಣ ಆಗಿದೆ ನಾನು ಸರ್ಕಾರಕ್ಕೆ ಇಮಿಡಿಯೇಟಾಗಿ ಇದು ಉದ್ಘಾಟನೆ ಆಗೋ ರೀತಿ ಅಂದರೆ ಇದು ಜನ ಉದ್ಘಾಟನೆ ಅವಘಡ ಮಾಡ್ಕೊಳ್ಳಿ ಆದರೆ ಜನ ಓಡಾಡುವಂಥದಕ್ಕೆ ಇಮಿಡಿಯೇಟಾಗಿ ಬಿಡುಗಡೆ ಅವಕಾಶ ಮಾಡಬೇಕು ಇಲ್ಲಿ ಟ್ರಾಫಿಕ್ ಜಾಮ್ ಭಾಳ ದಿನದಿಂದ ಆಗ್ತಾ ಇದೆ ಅದಕ್ಕೆ ಕೂಡಲೇ ಇದನ್ನು ಬಿಡು ಬಿಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ